ಬೆಂಗಳೂರು ದಕ್ಷಿಣ ತಾಲೂಕಿನ ದೊಡ್ಡತೇಗೂರು ಪಟ್ಟಣ ಪಂಚಾಯಿತಿ ಕಚೇರಿಯ ನೂತನ ಕಟ್ಟಡ ಶಂಕುಸ್ಥಾಪನೆಯ ಸಮಾರಂಭದಲ್ಲಿ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಮಾತನಾಡಿ, ಸದ್ಯಕ್ಕೆ ದೊಡ್ಡತೇಗೂರು ಪಟ್ಟಣ ಪಂಚಾಯಿತಿ ಎಂದು ಇರುವ ನಾಮಕರಣ ಬೆಂಗಳೂರು ದಕ್ಷಿಣ ಪಾಲಿಕೆ ಎಂದು ಶೀಘ್ರದಲ್ಲೇ ಬದಲಾಗಲಿದೆ ಎಂಬ ವಿಶ್ವಾಸ ನನಗಿದೆ. ಬೆಂಗಳೂರು ನಗರ ಪ್ರದೇಶದಲ್ಲಿರುವ ನೀವು ಎಲ್ಲಾ ಮೂಲಭೂತ ಸೌಕರ್ಯ ಪಡೆಯಲು ಅರ್ಹರಿದ್ದೀರಿ ಎಂದು ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಎಂ ಕೃಷ್ಣಪ್ಪ, ವಿಧಾನ ಪರಿಷತ್ ಸದಸ್ಯರಾದ ರಾಮೋಜಿಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು.
ಬೆಂಗಳೂರು ದಕ್ಷಿಣ ತಾಲೂಕಿನ ದೊಡ್ಡತೂಗೂರು ಪಟ್ಟಣ ಪಂಚಾಯಿತಿಯ ಎಲ್ಲ ಬಂಧು ಭಗಿನಿಯರೇ, ಇವತ್ತು ನೂತನವಾದಂಥ ಒಂದು ನಿಮ್ಮ ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡಲಿಕ್ಕೆ, ಶಂಕುಸ್ಥಾಪನೆ ಮಾಡಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ನಾನು ಈ ಭಾಗದಲ್ಲಿ ಬಹಳ ಹತ್ತಿರದಿಂದ ಬಲ್ಲೆ. ಇದು ಬೆಂಗಳೂರು ನಗರ, ಇತಿಹಾಸ ಇದೆ. ಪಕ್ಕದಲ್ಲೇ ಎಲೆಸೀತ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಇದೆ. ಆವತ್ತಿನ ಕಾಲದಲ್ಲಿ ನಾನೇ ಅದನ್ನ ಎಲೆಸೀತ ಅಂತೇಳಿ ಕಾನೂನನ್ನ ಕೆಲವು ಒತ್ತಡದ ಮೇಲೆ ತಂದೆ. ನಮ್ಮ ಶಾಸಕರು ಮತ್ತು ಅನೇಕ ಲೀಡರ್ಸ್, ಕೃಷ್ಣಪ್ಪನವರು ಮತ್ತು ಮುಖಂಡರು ಸರಿಯಾಗಿ ಟ್ಯಾಕ್ಸ್ಗಳನ್ನು ನಮ್ಮ ಪಂಚಾಯತಿಗಳಿಗೆ ಕೊಡ್ತಾ ಇಲ್ಲ ಅಂತ ಕೂಡ ಅವರು ನನಗೆ ಅನೇಕ ಬಾರಿ ನನಗೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಬೆಂಗಳೂರಿಗೆ ಹೊಸ ರೂಪವನ್ನು ಕೊಡ್ತಾ ಇದ್ದೇವೆ. ನಾನು ಚುನಾವಣಾ ದೃಷ್ಟಿಯಿಂದ, ರಾಜಕೀಯ ದೃಷ್ಟಿಯಿಂದ ನಾನು ಮಾಡ್ತಾ ಇಲ್ಲ. ಈ ಗ್ರೇಟರ್ ಬೆಂಗಳೂರು ಮಾಡಿ 5 ಕಾರ್ಪೊರೇಷನ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಈಗಾಗಲೇ ಗವರ್ನರ್ ಸಮ್ಮತಿ ಕೊಟ್ಟು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಅಂಗೀಕಾರವಾಗಿ ಸುಪ್ರೀಂ ಕೋರ್ಟಲ್ಲಿ ಕೂಡ ನಾನು ಎಲೆಕ್ಷನ್ ಮಾಡ್ತೀನಿ ಅಂತೇಳಿ ಅಫಿಡವಿಟ್ ಅನ್ನ ಫೈಲ್ ಮಾಡಿದ್ದೇವೆ. ಯಾವ ಕಾರಣಕ್ಕೂ ನಾವು ಎಲೆಕ್ಷನ್ ನಿಲ್ಲಿಸುವುದಿಲ್ಲ. 31ನೇ ತಾರೀಕು ಅಕ್ಟೋಬರ್ ಒಳಗೆ ಇದರ ರೂಪುರೇಷೆಗಳೆಲ್ಲ ಕೂಡ ಎಷ್ಟು ವಾರ್ಡ್ ಬರಬೇಕು, ಏನು ಬರಬೇಕು ಅಂತೇಳಿ ತೀರ್ಮಾನ ಆಗ್ತದೆ. ಈ ಮಧ್ಯದಲ್ಲಿ ನಿಮ್ಮ ಶಾಸಕರು ಮತ್ತು ನಮ್ಮ ಮುಖಂಡರುಗಳೆಲ್ಲ ಸೇರಿ ಇದು ಕೂಡ ಗ್ರೇಟರ್ ಬೆಂಗಳೂರಿಗೆ ಸೇರಬೇಕು ಅಂತೇಳಿ ನನ್ನ ಹತ್ರ ಒತ್ತಡವನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ಅವಶ್ಯಕತೆ ಇದೆ, ನಾನು ಇಲ್ಲ ಅಂತ ನಾನು ಹೇಳುವುದಿಲ್ಲ. ನಮ್ಮ ಆನೇಕಲ್ ಶಾಸಕರಂತ ಶಿವಣ್ಣವರು ಕೂಡ ಈ ವಿಚಾರವನ್ನ ಅನೇಕ ಬಾರಿ ನನಗೆ ಪ್ರಸ್ತಾವನೆ ಮಾಡಿದ್ದಾರೆ. ರಮೇಶ್ ಅವರು ಕೂಡ ಪ್ರಸ್ತಾವನೆ ಮಾಡಿದ್ದಾರೆ. ಡಿ.ಕೆ. ಸುರೇಶ್ ಅವರು ಕೂಡ, ನಿಮ್ಮ ಮಾಜಿ ಸಂಸತ್ ಸದಸ್ಯರು ಕೂಡ ಎಲ್ಲೆಲ್ಲಿ ಅಭಿವೃದ್ಧಿ ಆಗಿದೆ ಅದೆಲ್ಲ ಹೊಸದಾಗಿ ದಕ್ಷಿಣ ಏನು ಬೆಂಗಳೂರು ನಗರ ಕಾರ್ಪೊರೇಷನ್ ಸ್ಥಾಪನೆ ಆಗಿದೆ, ಅದಕ್ಕೆಲ್ಲ ಕೂಡ ಹೊಸ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲೇ ಸೇರಬೇಕು ಅಂತ ಕೂಡ ನನ್ನ ಹತ್ರ ಹತ್ತಾರು ಬಾರಿ ಚರ್ಚೆಯನ್ನು ಕೂಡ ಮಾಡಿ ಈಗಾಗಲೇ ಅದಕ್ಕೆ ನೀಲಿ ನಕ್ಷೆಯನ್ನು ನಾವು ತಯಾರು ಮಾಡಿದ್ದೇವೆ. ಸದ್ಯಕ್ಕೆ ಏನು ಕಾರ್ಪೊರೇಷನ್ ಒಳಗಡೆ ಇದೆ, ಈಗ ಹಳೆ ಕಾರ್ಪೊರೇಷನ್ ಎಲೆಕ್ಷನ್ ಆಗ್ತದೆ. ನಿಮ್ಮ ಬಹಳ ವರ್ಷದಿಂದ ನಿಮಗೆ ಅಧಿಕಾರ ಕೊಟ್ಟಿಲ್ಲ ನಾವು, ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು. ಇದಕ್ಕೆ ನಾನು ನಿಮ್ಮ ಎಲೆಕ್ಷನ್ ಮಾಡಬೇಕು ಅನ್ನೋದಕ್ಕೆ ನಾನು ಬದ್ಧ ಇದ್ದೇನೆ. ಮುಂದಕ್ಕೆ ಕಾರ್ಪೊರೇಷನ್ ಚುನಾವಣೆಯ ವ್ಯಾಪ್ತಿಯ ಗಮನದಲ್ಲಿ ಇಟ್ಕೊಂಡೆ ಇದಕ್ಕೂ ಕೂಡ ಎಲೆಕ್ಷನ್ ಅನ್ನ ಕೂಡಲೇ ಅದಕ್ಕೆ ಮಾಡಲಿಕ್ಕೆ ಎಲ್ಲ ತರದ ಕ್ರಮವನ್ನ ಕೈಗೊಳ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲರೂ ಕೂಡ ನಾನು ಹೇಳ್ತೇನೆ. ಹೊಸ ಪಟ್ಟಣ ಪಂಚಾಯಿತಿ ಮತ್ತು ಕಾರ್ಪೊರೇಷನ್ ಎರಡು ಸಮಾನತೆಯಿಂದ ಮುಂದಕ್ಕೆ ಹೋಗ್ಬೇಕಾಗ್ತದೆ. ಏಕೆಂದ್ರೆ ನಿಮ್ಮನ್ನ ನಾವು ದೂರ ಇಡ್ಲಿಕ್ಕೆ ಆಗುವುದಿಲ್ಲ. ನೀವು ಬೆಂಗಳೂರಿನ ದಕ್ಷಿಣದ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲೇ ನೀವು ನಿಮ್ಮನ್ನು ಕೂಡ ನಾವು ಸೇರ್ಕೋಬೇಕಾಗ್ತದೆ. ಈಗ ನೀರಿನ ವಿಚಾರದಲ್ಲಿ ಈಗಾಗಲೇ ಸುರೇಶ್ ಅವರು ಹಿಂದೆ ನನ್ನ ಹತ್ರ ಪ್ರಸ್ತಾವನೆ ಮಾಡಿ ಸ್ಯಾಂಕ್ಷನ್ ಮಾಡಿಸಿದ್ರು. ಈಗ ನಮ್ಮ ಕೃಷ್ಣಪ್ಪನವರು, ಗೋಪಿನಾಥ್ ಮತ್ತು ನಮ್ಮ ಎಲ್ಲ ರಮೇಶ್ ಆದಿಯಾಗಿ, ರಾಮಾಜೇಗೌಡ ಆದಿಯಾಗಿ ಈ ನೀರನ್ನ ಕೊಡಬೇಕು ಅಂತೇಳಿ ಹೇಳಿದ್ದಾರೆ. ಇದು ಕೂಡ ನಾನು ಕೂಡಲೇ ಇನ್ನೊಂದು ವಾರದಲ್ಲೇ ಒಂದು ಮೀಟಿಂಗ್ ಮಾಡಿ ಇದಕ್ಕೂ ಕೂಡ ಕಾವೇರಿ ನೀರನ್ನು ಯಾವ ರೀತಿ ಹಂಚಬೇಕು ಅನ್ನೋದನ್ನು ಕೂಡ ನಾನು ಸರಿಪಡಿಸ್ತೇನೆ ಅನ್ನೋ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಬೆಂಗಳೂರು 5 ಎಲೆಕ್ಷನ್ ನಿಲ್ಲಿಸೋದಿಲ್ಲ. ನಿಮ್ಮಲ್ಲಿರುವಂಥ ಏನು ಹೊಸದಾಗಿ ನಾವು ರಚನೆ ಮಾಡಿದ್ದೇವೆ, ಪಟ್ಟಣ ಪಂಚಾಯಿತಿ, CMCಗಳನ್ನ ಏನು ಮಾಡಿದ್ದೇವೆ, ಜನಸಂಖ್ಯೆ ದೊಡ್ಡ ಬೆಳೆದಿದೆ, ಅದನ್ನೆಲ್ಲ ಕೂಡ ಮುಂದಿನ ದೃಷ್ಟಿಯಿಂದ ನಿಮ್ಮ ಭಾಗವನ್ನ ಎಕ್ಸ್ಟೆಂಡ್ ಮಾಡಿ ಬೆಂಗಳೂರು ನಗರದ ಕಾರ್ಪೊರೇಷನ್ ಅಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಆ ವ್ಯವಸ್ಥೆಗೆಲ್ಲ ಕೂಡ ನೀವು ಅರ್ಹ ಇದ್ದೀರಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಈಗಾಗಲೇ 28 ಕೋಟಿ ರೂಪಾಯಿ ವೆಚ್ಚದ ಅನೇಕ ಕಾಮಗಾರಿಗಳನ್ನು ಈ ಒಂದು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನುಮತಿ ಕೂಡ ನಾನು ಕೊಟ್ಟಿದ್ದೇನೆ. ದೊಡ್ಡತೋಗೂರು ಪಟ್ಟಣ ಪಂಚಾಯತಿ ಕಾರ್ಯಾಲಯ ಈಗ ಮುಂದಕ್ಕೆ ಈಗ ಬೋರ್ಡ್ ಇದೆ, ಬಹುಶಃ ಇನ್ನು ಮುಂದಕ್ಕೆ ಆದಷ್ಟು ಜಲ್ದಿ ಅದು ಬೆಂಗಳೂರು ದಕ್ಷಿಣ ಕಾರ್ಪೊರೇಷನ್ ಅಂತ ಅದ್ರ ಒಳಗಡೆ ಬೋರ್ಡ್ ಸೇರ್ಕೊಳ್ತದೆ ಅನ್ನೋದು ಒಂದು ವಿಶ್ವಾಸ ನನಗಿದೆ.
ಸೊ ಅದಕ್ಕೆಲ್ಲ ನೀವು ಅದಕ್ಕೆ ಮಾನಸಿಕವಾಗಿ ನೀವು ತಯಾರಾಗಬೇಕು. ನಾನಿನ್ನ ಪಂಚಾಯತಿಯಲ್ಲಿ ಇದ್ದೀನಿ, ಪಂಚಾಯತಿಯಲ್ಲಿ ಇದ್ದೀನಿ ಅನ್ನೋದನ್ನ ಬಿಟ್ಬಿಡಿ. ನೀವು ಚೆನ್ನಾಗಿ ಕಂದಾಯನೂ ಕಟ್ಟಬೇಕು, ನೀರು ತಗೋಬೇಕು, ಇದನ್ನ ಅಭಿವೃದ್ಧಿನೂ ಆಗಬೇಕು. ನೀವು ಕೂಡ ನಗರದಲ್ಲಿದ್ದೀನಿ ಅಂತ ನಿಮಗೂ ಹೆಮ್ಮೆ ಇರಬೇಕು. ಸೊ ಹೊರಗಡೆಯಿಂದ ಬಂದಂತ ಜನಸಂಖ್ಯೆ ಕೂಡ ವೋಟರ್ ಲಿಸ್ಟ್ಗೂ ಜನಸಂಖ್ಯೆಗೂ ಕೂಡ ಬೇಕಾದಷ್ಟು ವ್ಯತ್ಯಾಸಗಳು ಕೂಡ ಇದೆ. ಬಟ್ ಪ್ರಾಮಾಣಿಕವಾಗಿ ವೋಟರ್ ಲಿಸ್ಟ್ನ ಮುಂದಕ್ಕೆ ಅದನ್ನು ಸರಿ ಮಾಡ್ಕೊಳ್ಳೋಣ. ನೀವು ಎಲ್ಲ ಒಬ್ರು ಒಂದೇ ಓಟು, ಬೆಂಗಳೂರಲ್ಲಿ ಇಲ್ಲಿ ಓಟು, ಇಲ್ಲಿರೋ ಅಲ್ಲಿ ಓಟು, ಅದಕ್ಕೆಲ್ಲ ಅವಕಾಶ ಕೊಡಕ್ಕೆ ಹೋಗಬೇಡಿ. ಇದನ್ನ ಮಾಡಿ ಮುಂದಕ್ಕೆ ಇವತ್ತು ಈಗಾಗಲೇ ನಾವು 10ನೇ ತಾರೀಕು ಪ್ರಧಾನಮಂತ್ರಿಗಳು ನಿಮ್ಮ ಈ ಭಾಗಕ್ಕೆ ಬರ್ತಾ ಇದ್ದಾರೆ, ಉದ್ಘಾಟನೆ ಮಾಡ್ತಾ ಇದ್ದಾರೆ. ಏನು ರೈಲು ಏನಿತ್ತು ಮೆಟ್ರೋ, ಅದನ್ನು ಕೂಡ ಈಗ ಯೆಲ್ಲೋ ಲೈನ್ ಬರ್ತಾ ಇದೆ. ನಿಮ್ಮ ಆಸ್ತಿ ಮೌಲ್ಯವು ಕೂಡ ಇನ್ನು ಮುಂದೆ ಜಾಸ್ತಿ ಆಗ್ತದೆ, ಮುಂದಕ್ಕೆ ಇನ್ನೂ ಜಾಸ್ತಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ತದೆ. ಟ್ರಾಫಿಕ್ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇದೊಂದು ತೀರ್ಮಾನ ಮಾಡಿದ್ದೇವೆ. ನಾನು ಮುಂದಕ್ಕೆ ಎಲೆಸಿಟ ಒಳಗಡೆ ಫ್ಲೈಓವರ್ ಮಾಡೋದು ಕೂಡ ಬಹಳ ಅವಶ್ಯಕತೆ ಇದೆ. ಯಾಕೆಂದ್ರೆ ನಾನು 2-3 ದಿನ ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಟೈಮಲ್ಲಿ ಬಂದು ನಾನು ನೋಡಿದೆ, ಇಲ್ಲಿರುವಂಥ ಜನಸಂಖ್ಯೆ ಇತ್ತಲ್ಲ, ಸಾಯಂಕಾಲ ಹೊತ್ತು ಬ್ರಿಗೇಡ್ ರೋಡ್ಗಿನ ಏನು ಕಡಿಮೆ ಇಲ್ಲ, ಆ ರೀತಿ ಈ ಭಾಗದಲ್ಲಿ ಇತ್ತು. ಸೊ ಅದಕ್ಕೆ ಎಲೆಸಿಟ ಅವ್ರ ಕೈಲಿ ಅವರೇ ಫ್ಲೈಓವರ್ ಮಾಡಬೇಕು. ಫ್ಲೈಓವರ್ ಮಾಡಲಿಲ್ಲ ಅಂದ್ರೆ ನಾನು ಕಾರ್ಪೊರೇಷನ್ ವ್ಯಾಪ್ತಿಗೆ ಅದನ್ನು ತೆಗೆದುಕೊಂಡು ಅದು ಏನು ಮಾಡಬೇಕು ಅನ್ನೋದನ್ನು ನಾನೀಗ ಬಾಯ್ಬಿಟ್ಟು ನಾನು ಹೇಳಕ್ಕೆ ಹೋಗುವುದಿಲ್ಲ. ಟ್ಯಾಕ್ಸು ಕೂಡ ಬೆಂಗಳೂರು ನಗರದಲ್ಲಿ ಯಾವ ರೀತಿ ಕಲೆಕ್ಷನ್ ಆಗ್ತಾ ಇದೆ, ಎಲ್ಲ ಇಂಡಸ್ಟ್ರೀಸ್ ಅವರೆಲ್ಲ ಅದೇ ವ್ಯಾಪ್ತಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ಇವತ್ತು IT ಕಂಪ್ನಿಗಳೆಲ್ಲ ಯಾವ ರೀತಿ ಟ್ಯಾಕ್ಸ್ ಕೊಡ್ತಾ ಇದ್ದಾರೆ, ಆ ರೀತಿ ಅದೇ ವ್ಯಾಪ್ತಿಯಲ್ಲಿ ಈಗ ಮಹದೇವಪುರದಲ್ಲಿ ಎಷ್ಟು ಕಟ್ತಾ ಇದ್ದಾರೆ ಅಷ್ಟೇ ನೀವು ಕೂಡ ಕೊಡಬೇಕು. ಯಾರು ಕಡಿಮೆಗೆ ಏನು ಬಾಡಿಗೆ ಕೊಡ್ತಾ ಇಲ್ಲ, ಎಲ್ಲ 60 ರೂಪಾಯಿ 70 ರೂಪಾಯಿ ಎಲ್ಲ ವಸೂಲು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಎಲ್ಲ ಕೂಡ ಅನುಕೂಲವಾಗಿದ್ದಾರೆ. ಪಾಪ ದೊಡ್ಡ ದೊಡ್ಡ ಕಂಪ್ನಿಯವರು ಟ್ಯಾಕ್ಸ್ ಕೊಡುವುದಿಲ್ಲ ಅಂತ ಹೇಳುವುದಿಲ್ಲ. ಈ ಕೆಲವರು ಇವರು ತೀರ್ಮಾನಗಳನ್ನ ಮಾಡ್ತಾ ಇದ್ದಾರೆ. ನಾನೇನೋ ಒಂದು ಅವ್ರಿಗೆ ಬೆಳೀಲಿ ಅಂತ ಅವಕಾಶ ಮಾಡಿಕೊಟ್ಟೆ. ಮುಂದಕ್ಕೆ ಇದ್ರ ಬಗ್ಗೆ ಒಂದು ದಿಟ್ಟವಾದಂಥ ತೀರ್ಮಾನ ತೆಗೆದುಕೊಳ್ತೇನೆ. ಈಗಾಗಲೇ ಶಾಸಕರುಗಳೆಲ್ಲ ರಾಮಾಂಜೇಗೌಡರು ಮತ್ತು ಕೃಷ್ಣಪ್ಪನವರು, ಗೋಪಿನಾಥ್ ಅವರೆಲ್ಲ ಕೂಡ ಅವರು ಅಸೆಂಬ್ಲಿಯಲ್ಲೂ ಕೂಡ ಕೌನ್ಸಿಲಲ್ಲೂ ಕೂಡ ಇದ್ರ ಬಗ್ಗೆ ವ್ಯಾಪಕವಾದಂಥ ಚರ್ಚೆ ಮಾಡಲಿಕ್ಕೆ ಈಗಾಗಲೇ ನನ್ನ ಮುಂದೆ ಮಂಡಿಸಿದ್ದಾರೆ. ಸೊ ಇದೆಲ್ಲ ಕೂಡ ತೀರ್ಮಾನವನ್ನು ಮಾಡಿ ಅನುಕೂಲ ಮಾಡ್ತೀವಿ. ಇದಲ್ಲದೆ ಇವತ್ತು ಅನೇಕ ಹೊಸ ಕಾಮಗಾರಿಗಳಿಗೆ ಕೆಲವು ಬಿಡುಗಡೆ ಮಾಡುವಂಥದ್ದು, ಕೆಲವರಿಗೆ ಸಹಾಯ ಮಾಡುವಂಥದ್ದು ಎಲ್ಲ ಕೂಡ ಇವತ್ತು ಅನುಮೋದನೆಯನ್ನು ಕೂಡ ಇವತ್ತು ನಾವು ಕೊಟ್ಟಿದ್ದೇವೆ. ಏನು ನೀವು ಚಿಂತೆ ಮಾಡೋದು ಬೇಡ. ಇವತ್ತು ನನಗೆ ಕ್ಯಾಬಿನೆಟ್ ಇದೆ, 70 ಸಬ್ಜೆಕ್ಟ್ ಇದೆ. ನಾನು ಬರಂಗೇ ಇಲ್ಲ. ಯಾಕೆ ಗುರುವಾರ ಶಿಫ್ಟ್ ಮಾಡಿಕೊಟ್ರು, ಅದು ಯಾಕೆ ಟೈಮ್ ಕೊಟ್ಟರು ನನಗೆ ಗೊತ್ತಿಲ್ಲ. ಗುರುವಾರ ಸಾಮಾನ್ಯ ಕ್ಯಾಬಿನೆಟ್ ಇರ್ತದೆ. ಈಗಾಗಲೇ ಪ್ರಾರಂಭ ಆಗಿದೆ, ದಯವಿಟ್ಟು ಕ್ಷಮಿಸಬೇಕು. ನಾನು ಜಾಸ್ತಿ ಹೊತ್ತಿರುವುದಿಲ್ಲ. ಶಾಸಕರು, MLCಗಳೆಲ್ಲ ಮುಂದೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ. ಯಾರ್ಯಾರಿಗೆ ಏನೇನು ಫಲಾನುಭವಿಗಳಿಗೆ ಕೊಡಬೇಕು ಅದೆಲ್ಲ ಮಾಡ್ತಾರೆ. ಈಗಾಗಲೇ ಬೆಂಗಳೂರು ನಗರದಲ್ಲಿ ಈಗಾಗಲೇ ಫ್ಲೈಓವರ್ಗಳನ್ನು ಸುಮಾರು 113 ಕಿಲೋಮೀಟರ್ ಫ್ಲೈಓವರು, ಸುಮಾರು 40ಕ್ಕೂ ಹೆಚ್ಚು ಕಿಲೋಮೀಟರ್ ಡಬಲ್ ಡೆಕ್ಕು, ಹೊಸದಾಗಿ ಟನಲ್ ಸಿವಿಲ್ ಜಂಕ್ಷನ್ ಅನ್ನು ಕೂಡ ಟನಲ್ ಟೆಂಡರ್ ಕೂಡ ಕರೆದಿದ್ದೇವೆ. ಸುಮಾರು 17,000 ಕೋಟಿ ರೂಪಾಯಿ ಟೆಂಡರ್ ಕೂಡ ಕರೆದಿದ್ದೇವೆ. ಎರಡು ಭಾಗದಲ್ಲಿ ಈಗಾಗಲೇ ಸುಮಾರು ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬೆಂಗಳೂರು ನಗರಕ್ಕೆ ಹೊಸ ರೂಪ, ಮುಂದಿನ ಭವಿಷ್ಯಕ್ಕೆ ಬೆಂಗಳೂರಿಗೆ ಈ ಟ್ರಾಫಿಕ್ ದಟ್ಟಣೆ ಯಾವ ರೀತಿ ಅದನ್ನು ನಿಯಂತ್ರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹಿಂದೆ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಏರ್ಪೋರ್ಟ್ಗೆ, ಎಲೆಕ್ಟ್ರಾನಿಕ್ ಸಿಟಿಗೆ ಮತ್ತು ನೆಲಮಂಗಲಗೆ ಇವೆಲ್ಲ ಕೂಡ ಫ್ಲೈಓವರ್ಗಳು ಆಯಿತು. ಮತ್ತು ಕೋಲಾರ ರಸ್ತೆ ಕೂಡ ಒಳ್ಳೆ ಡಬಲ್ ರೋಡ್ ನ್ಯಾಷನಲ್ ಹೈವೇ ಕೂಡ ಆಯಿತು. ಅದಾದ ಮೇಲೆ ಅನೇಕ ಒತ್ತಡಗಳಿತ್ತು. ನಾನು ಕೂಡ ನಾಳಿದ್ದು ಬರುವಂಥ ಇಲ್ಲಿ ಪ್ರೈಮ್ ಮಿನಿಸ್ಟರ್ ಬಂದಾಗ ನಾನು ಇದಕ್ಕೇನು ಅವಶ್ಯಕತೆ ಇದೆ ಅನ್ನೋದನ್ನ ನಿಮ್ಮೆಲ್ಲರ ಪರವಾಗಿ ಕೆಲವು ವಿಚಾರವನ್ನು ಕೂಡ ಅವರ ಮುಂದೆ ನಾನು ಮಂಡಿಸಲಿದ್ದೇನೆ. ಆ ಹಿನ್ನೆಲೆಯಲ್ಲಿ ತಮ್ಮ ಭಾವನೆಯನ್ನು ಅರ್ಥಕೊಂಡು ನಾನು ಕೆಲಸ ಮಾಡಲಿಕ್ಕೆ ಸಿದ್ಧನಿದ್ದೇನೆ. ನೀವೆಲ್ಲರೂ ಕೂಡ ಈ ಸರ್ಕಾರಕ್ಕೆ, ಈ DK ಶಿವಕುಮಾರ್ಗೆ ನಿಮ್ಮೆಲ್ಲರ ಪಕ್ಷ ಭೇದ ಗಮನದಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಇವತ್ತೇನಾದ್ರೂ ನಮ್ಮ ಕಾಲದಲ್ಲಿ ಇಂಥದ್ದೊಂದು ಐತಿಹಾಸಿಕ ತೀರ್ಮಾನ ಆಗಲಿಲ್ಲ ಅಂದ್ರೆ ಮುಂದಕ್ಕೆ ಯಾವಾಗ ಕೂಡ ಆಗುದಿಲ್ಲ ಅಂತ ಕೂಡ ನನಗೆ ಅರಿವಿದೆ. ಆ ದೃಷ್ಟಿಯಿಂದ ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮ ಆಶೀರ್ವಾದ ಇರಲಿ. ಇಷ್ಟು ಮಾತ್ರ ಹೇಳಿ ಎಲ್ಲ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ ಶುಭ ಹಾರೈಸಿ, ತಮಗೂ ಕೂಡ ಎಲ್ಲ ವಂದಿಸಿ ಶುಭ ಹಾರೈಸಿ, ನಾನು ಕ್ಯಾಬಿನೆಟ್ ಹೋಗೋದ್ರಿಂದ ನನ್ನ ನಿರ್ಗಮನಕ್ಕೆ ತಾವು ಅನುಮತಿಯನ್ನು ಕೊಡಬೇಕು ಅಂತ ಹೇಳಿ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.